ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಹೋರಾಟಕ್ಕೆ ಜಯ ಸಿಗ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಜಯ ಸಿಗ್ತಿರೋ ಭಾರ್ಗವಿಗೆ ಬೆಂಗಾವಲಾಗಿ, ಬಲಗೈಯಾಗಿ, ಬಲಶಾಲಿಯಾಗಿ, ಜೊತೆಗೆ ಶಕ್ತಿಯಾಗಿ ಜೊತೆಯಾಗ್ತಿರೋದು ಬೇರೆ ಯಾರೂ ಅಲ್ಲ, ಸತ್ತಿರೋ ಸಂಧ್ಯಾ. ಹಾಗಿದ್ರೆ ಸಂಧ್ಯಾ ಸತ್ತೇ ಇಲ್ವಾ? ಹೇಗಪ್ಪ ಇದು ಸಾಧ್ಯ? ಕಣ್ಮುಂದೆ ಬಂದಿದ್ದಾಳೆ, ಫಂಕ್ಷನ್ ಅಟೆಂಡ್ ಮಾಡ್ತಿದ್ದಾಳೆ ಸಂಧ್ಯಾ. ಓ ಮೈ ಗಾಡ್! ಹಾಗಿದ್ರೆ ಇದರಿಂದ ಇರ್ತಕ್ಕಂಥದ್ದು ಯಾರು? ಜಿ ಬಿ ಪಾಟೀಲ್, ಶಕ್ತಿ ಪ್ರಸಾದ ಇಬ್ರು ಸೇರ್ಕೊಂಡು ಇಲ್ಲ ಸಂಧ್ಯಾನ ಸಾಯಿಸುವುದಕ್ಕೆ ಹೊಂಚಾಕಿದ್ರೆ ಅದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡಿ ಇಲ್ಲಿ ಸಂಧ್ಯಾ ಈಟಿಗೆ ಎದುರಿಟ್ಟು ಕೊಟ್ಟು ಅವರನ್ನ ಜೈಲು ಕಳಿಸ್ಬೇಕು ಅಂತಾನೆ ಇಲ್ಲಿ ಭಾರ್ಗವಿ ಜೊತೆ ಕೈ ಜೋಡಿಸಿದ್ದೆ. ಇಲ್ಲಿ ಅವರನ್ನ ಜೈಲು ಕಳ್ಸೋಕೆ ಹೊಂಚು ಹಾಕಿದಾರ. ಇದರಲ್ಲಿ ಭಾರ್ಗವಿ ಕೂಡ ಪಾಲುದಾರಿಕೆ ಇದೆಯಾ? ಭಾರ್ಗವಿನೇ ಇದೆಲ್ಲಿದ್ರ ಮಾಸ್ಟರ್ ಮೈಂಡ್ ಆಗಿದ್ದಾಳ? ಏನಿರ್ಬೋದು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ ಪಿ ಪಾಟೀಲ್ ರೀತು ಮತ್ತೆ ವಿಕ್ಕಿ ಇಬ್ಬರ ಒಂದು ಮದುವೆ ಫಿಕ್ಸ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಅದ್ರ ಹಿಂದೆ ಮೆಹಂದಿ ಫಂಕ್ಷನ್ ಅನ್ನ ಅರೇಂಜ್ ಮಾಡಿದ್ದಾರೆ. ಈ ಒಂದು ಮೆಹಂದಿ ಫಂಕ್ಷನ್ಗೆ ವಿಕ್ಕಿ ಓಲ್ಡ್ ಫ್ಯಾಮಿಲಿ ಬಂದಿದೆ. ಇಲ್ಲಿ ಭಾರ್ಗವಿ ಅಂತೂ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾರೆ. ರೆಡಿ ಆಗದೆ ತಡ ಭಾರ್ಗವಿ ಕೈಗೆ ಒಂದು ಲೆಟರ್ ಬರುತ್ತೆ. ಇದ್ದ ಕಡೆ ಜಿ ಪಿ ಪಾಟೀಲ್ ಕೈಗೂ ಕೂಡ ಒಂದು ಲೆಟರ್ ಬರುತ್ತೆ. ಆ ಒಂದು ಲೆಟರ್ ಬರೆದಿದ್ದು ಒಬ್ಬರೇ ವ್ಯಕ್ತಿ, ಅದೇ ಅನಾಮಿಕಾ ಲೇಡಿ. ಆ ಒಂದು ಲೆಟರ್ ಅನ್ನ ಓದದೆ ಇಬ್ರು ಕೂಡ ಬೆಚ್ಚಿ ಬೀಳ್ತಿದ್ದಾರೆ. ಅದಕ್ಕೆ ಕಾರಣ ಆ ಲೆಟರ್ ಅಲ್ಲಿ ಇದ್ದಂತಹ ವಿಷಯಗಳು. ಇತ್ತ ಕಡೆ ಭಾರ್ಗವಿ ಗೊಂದಲದಲ್ಲಿದ್ದಾಳೆ ಅನ್ನೋ ವಿಷಯವನ್ನ ಲೆಟರ್ ಅಲ್ಲಿ ಪ್ರಸ್ತಾಪ ಮಾಡಲಾಗಿರತ್ತೆ. ಒಳ್ಳೇದು ಕೆಟ್ಟದ್ದು ಎರಡರ ನಡುವೆ ನಿಜವಾಗ್ಲೂ ನಾವು ಹೋರಾಟವನ್ನ ಮಾಡ್ಬೇಕಾಗತ್ತೆ. ಕೆಲವೊಮ್ಮೆ ಸತ್ಯ ಒಳ್ಳೇದಕ್ಕೆ ನಾವು ಒಳ್ಳೇದು ಆದ್ರೂ ಕೆಟ್ಟದಾದ್ರೂ ಅದನ್ನ ಮರಿಮಾಚಬೇಕಾಗತ್ತೆ ಅನ್ನೋ ಒಂದು ವಿಷಯವನ್ನ ಬರ್ದಿರತ್ತೆ ಭಾರ್ಗವಿ ಲೆಟರ್ ಅಲ್ಲಿ. ಅದೇ ರೀತಿ ಜಿ ಪಿ ಪಾಟೀಲ್ ಲೆಟರ್ ಅಲ್ಲಿ ಶಕ್ತಿ ಪ್ರಸಾದ್ನ ನೆಚ್ಕೊಂಡು ನಾನು ಮಾಡಿದ್ದೆ ಸೈ, ನನ್ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡಿದ್ರೆ ನಿನ್ನಂತ ಮುಟ್ಟಾಳ ಇನ್ನೊಬ್ಬ ಇಲ್ಲ. ನೀನ್ ಕಟ್ಟಿರೋ ಸೌದನೆ ಕೆಳಗಡೆ ಬಿದ್ದು ಹೋಗುತ್ತೆ. ನೀನು ಅರಮನೆ ಕಟ್ಟಿರ್ಬೋದು, ಆದ್ರೆ ಅದು ಗಾಳಿಯಲ್ಲಿ ಕಟ್ಟಿರೋ ಅರಮನೆ ಅಂತಕ್ಕಂಥದ್ದನ್ನ ಮರಿಬೇಡ ಅಂತ ಹೇಳಿ ಆ ಒಂದು ಲೆಟರ್ ಅಲ್ಲಿ ಬರ್ದಿರ್ತಾರ. ಇದರಿಂದಾಗಿ ಇಬ್ರಿಗೂ ಕೂಡ ಅನ್ಸುತ್ತೆ, ಯಾರಿರ್ಬೋದು ಈ ಲೆಟರ್ ಬರ್ದದ್ದು, ಇಲ್ಲೇ ಇದ್ದಾರೆ, ಹೋಗ್ಬೇಕು, ಹುಡುಕ್ಬೇಕು, ನೋಡ್ಬೇಕು ಅಂತ. ಹಾಗಾಗಿ ಇಬ್ರು ಕೂಡ ಆಕೆಯನ್ನ ಹುಡ್ಕೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಆ ಕಡೆ ಶಕ್ತಿ ಪ್ರಸಾದ್, ಈ ಕಡೆ ಬೃಂದ ಅವರನ್ನ ತಡೀತಾರೆ. ಬಟ್ ಅದಾದ್ರೂ ಕೂಡ ಅವರ ಜೊತೆ ಮಾತಾಡಿದ ನಂತರ ಕೂಡ ಆಕೆಯನ್ನ ಹುಡ್ಕೋದಕ್ಕೆ ಮುಂದಾಗ್ತಾರೆ. ಬಟ್ ಇಬ್ರಿಗೂ ಕೂಡ ಆಕೆ ಸಿಗುವುದಿಲ್ಲ. ತದನಂತರ ಇಲ್ಲಿ ರೀತು ಮೆಹಂದಿ ಶಾಸ್ತ್ರದಲ್ಲಿ ನಿಜವಾಗ್ಲೂ ವಂದನಾನು ಕೂಡ ಬಂದಿದ್ದಾಳೆ. ವಂದನಾ ರೀತು ಹತ್ರ ಬಂದಿದೆ, ಮೆಹಂದಿ ಶಾಸ್ತ್ರ ಹೇಗಿದೆ, ಚೆನ್ನಾಗಿದೆಯಾ, ಮೆಹಂದಿ ಹಾಕಿಸ್ಕೊಂಡು ಆಯ್ತಾ ಅಂತೆಲ್ಲ ಕೇಳ್ತಿದ್ರೆ ಇನ್ನೂ ಸ್ವಲ್ಪ ಹಾಕಿಸ್ಕೋಬೇಕಿತ್ತು, ಅದಕ್ಕೆ ಮೆಹಂದಿ ಅವ್ರನ್ನ ನೋಡ್ತಾ ಇದ್ದೆ ಅಂತ ರೀತು ಹೇಳ್ತಾರೆ. ಹೌದು, ನೀವು ಕೂಡ ಹಾಕಿಸ್ಕೊಳ್ಳಿ ಅಂದಾಗ ನೀನು ಹಾಕಿಸ್ಕೊಂಡಿದ್ಯಾ ಅಲ್ವಾ, ತುಂಬಾ ಖುಷಿ ಆಗುತ್ತೆ. ನೀನು ಮತ್ತು ವಿಕ್ಕಿ ತುಂಬ ಪ್ರೀತಿ ಮಾಡ್ತೀರಾ ಅಂದಮೇಲೆ ತುಂಬ ಕಲರ್ಸ್ ಬರುತ್ತೆ ಬಿಡು, ಯಾಕಂದರೆ ಜೀವಕ್ಕೆ ಜೀವ ಕೊಟ್ಟು ಪ್ರೀತಿಸ್ತೀರಾ ಅಲ್ವಾ ನೀವಿಬ್ರು ಅಂತ ಹೇಳಿ ವಂದನ ಹೇಳ್ತಾರೆ. ಜೊತೆಗೆ ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು ರೀತು, ಆ ರೌಡಿ ಬಂದಿದ್ದ ಅಲ್ವಾ, ಅವನಿಗೆ ದುಡ್ಡು ಕೊಟ್ಟೆ ಅಲ್ವಾ, ಮಗದೊಮ್ಮೆ ಅವನೇನಾದರೂ ಬಂದು ಮತ್ತೆ ನಿನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ನಿಜವಾಗ್ಲೂ ಅವ್ನು ಏನೂ ಬಂದಿಲ್ಲ, ನಾನು ಬರ್ಬೋದು ಅಂದ್ಕೊಂಡಿದ್ದೆ, ಬಟ್ ಅವತ್ತು ಮಾರ್ಕೆಟಲ್ಲಿ ದುಡ್ಡು ಕೊಟ್ಟು ಬಂದಾಗಿಂದ ಅವ್ನು ನನಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಮಾಡಿಲ್ಲ ಅಂದಾಗ ನಿಜವಾಗ್ಲೂ ವಂದನಾಗೆ ಕೋಪ ಸಿಟ್ಟು ಬಂದ್ಬಿಡುತ್ತೆ ಮನಸ್ಸಲ್ಲಿ. ಯಾಕಂದರೆ ಅವ್ನು ತೊಂದರೆ ಕೊಡಬೇಕಿತ್ತು, ಇಲ್ಲಿ ವಂದನ ಕೈಗೆ ಅವ್ನು ಸಿಕ್ಕಾಕೋಬೇಕಿತ್ತು, ಅವನಿಂದ ತನಗೆ ತುಂಬಾ ಉಪಯೋಗ ಆಗುತ್ತೆ ಅನ್ನೋದು ವಂದನ ಇಚ್ಛೆ ಆಗಿದೆ. ಯಾಕಂದರೆ ಆ ವಿಷಯ ಇಟ್ಕೊಂಡು ಇಲ್ಲಿ ಅರ್ಜುನನ್ನ ತಾನು ಮದುವೆ ಮಾಡ್ ಮದುವೆ ಮಾಡ್ಕೋಬಹುದು ಅನ್ನೋ ಆಲೋಚನೆ ವಂದನ ಆಗಿದೆ. ಅದರ ನಡುವೆ ಭಾರ್ಗವಿ ಅಲ್ಲೇ ಹೋಗ್ತಿರ್ತಾಳೆ. ಭಾರ್ಗವಿನ ಕರೀತಾಳೆ ವಂದನ, ಏ ಭಾರ್ಗವಿ ಏನು ಅನ್ಕೊಂಡಿದ್ಯಾ ನೀನು, ವಿಕ್ಕಿನ ಜೈಲಿಗೆ ಕಳಿಸ್ಬಿಡ್ತೀನಿ ಹಾಗೆ ಹಿಂಗೆ ಅಂತಿದ್ದೆ, ಇವತ್ತು ನೋಡಿದ್ರೆ ಅವಂದೇ ಎಂಗೇಜ್ಮೆಂಟು ಮೆಹಂದಿ ಪ್ರೋಗ್ರಾಮಲ್ಲಿ ಈ ರೀತಿ ಜಗಮಗಿಸ್ತಾ ಇದೆಯಾ ಅಂತ ಹೇಳಿ ವಂದನ ಕೇಳಿದಾಗ ಭಾರ್ಗವಿ, ಖಂಡಿತ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗತ್ತೆ, ಆ ಒಂದು ತಪ್ಪಿನಿಂದ ಕಾನೂನಿನ ಕಣ್ಣಿನಿಂದ ಯಾವುದೇ ಕಾರಣಕ್ಕೂ ಕೂಡ ಯಾರೂ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಭಾರ್ಗವಿ ಅಲ್ಲೂ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಮೆಹಂದಿ ಅವರು ಬರ್ತಿದ್ದಾಗೆ ರೀತು ಮೆಹಂದಿ ಹಾಕಿಸ್ಕೊಂಡ ನಂತರ ನನ್ನ ಕೈಗೂ ಕೂಡ ಮೆಹಂದಿ ಹಚ್ಚಿ ನನ್ನ ಹುಡುಗ ಅರ್ಜುನ್ ಅನ್ನೋ ಹೆಸರನ್ನ ಬರೀರಿ, ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಬರೀರಿ, ಇದನ್ನ ನೋಡ್ತಿದ್ದಾಗೆ ನನ್ನ ಹುಡುಗ ಬಂದು ನನ್ನನ್ನು ಮದುವೆ ಆಗ್ಬಿಡ್ಬೇಕು, ಅಷ್ಟು ಮಟ್ಟಿಗೆ ಅಟ್ರಾಕ್ಟ್ ಆಗಬೇಕು ಅಂತ ಹೇಳಿ ವಂದನ ಹೇಳಿದಾಗ ಇತ್ತ ಕಡೆ ಭಾರ್ಗವಿ ನಿಜವಾಗ್ಲೂ ರೊಚ್ಚಿಗೆ ಹೇಳ್ತಿರ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸೈಲೆಂಟ್ ಆಗಿರೋಣ ಅಂತ ಅನ್ಕೊಂಡು ಸೈಲೆಂಟ್ ಇರ್ತಾರೆ. ಬಟ್ ಅಲ್ಲಿ ಏನೋ ಒಂದು ಸೌಂಡ್ ಆಗುತ್ತೆ, ಅದಕ್ಕೆ ಬೆಚ್ಚಿ ಬಿದ್ದ ವಂದನಾನೇ ಕೈ ಅಲಗಾಡಿಸ್ಬಿಡ್ತಾಳೆ. ಹಾಗಾಗಿ ಫಸ್ಟ್ ಹೆಸರೇ ಡಮಾರ್ ಅಂತ ಹೇಳ್ಬೋದು. ಆಗ ನೋಡಿ ಭಾರ್ಗವಿ ನಗೋಕ್ ಶುರು ಮಾಡ್ತಾಳೆ, ನಗ್ತಾಳೆ ನಗ್ತಾಳೆ ನಗ್ತಾಳೆ. ಇಲ್ಲಿ ವಂದನ ರೊಚ್ಚಿಗೆ ಹೇಳ್ತಾಳೆ, ಏನೇ ಅನ್ಕೊಂಡಿದ್ಯಾ ನೀನು, ಯಾಕೆ ನಗ್ತಾ ಇದ್ಯಾ ಹಾಗೆ ಹೀಗೆ ಅಂದಾಗ ನಿನ್ನಂಥ ಸೈಕೋಗೆ ಪಾಪ ಇನ್ನೇನು ಹೇಳಬೇಕು, ಫಸ್ಟ್ ಲೆಟರೇ ನನ್ನ ಗಂಡನ ನನ್ನ ನಿನ್ನ ಕೈ ಮೇಲೆ ಬರ್ಸ್ಕೊಳಕ್ಕಾಗಲಿಲ್ಲ ನಿನ್ನಿಂದ, ನೀನು ಮದುವೆ ಆಗೋದು ಬಂತ, ಎಲ್ಲಿಂದ ಮದುವೆ ಆಗ್ತೀಯ ನೀನು, ನೀನು ಅನ್ಕೊಂಡಿದ್ದೆಲ್ಲ ಭ್ರಮೆ, ಸುಮ್ಮನೆ ಕನಸೆಲ್ಲ ಕಾಣ್ಕೊಂಡು ಸುಮ್ಮನೆ ಹುಚ್ಚಿ ಆಗ್ಬೇಡ ನೀನು ಅಂತ ಹೇಳಿದಾಗ ನನ್ನೇ ಹುಚ್ಚಿ ಅಂತೀಯ, ನನ್ನೇ ಸೈಕೋ ಅಂತೀಯ ಅಂತ ಹೇಳಿ ವಂದನ ಮತ್ತೆ ಭಾರ್ಗವಿ ನಡುವೆ ಒಂದಷ್ಟು ಕಾನ್ವರ್ಸೇಷನ್ ಆಗತ್ತೆ. ಇದು ಎಲ್ಲವನ್ನ ಕೂಡ ಗಮನಿಸಿದಂತಹ ವಂದನ ಅಮ್ಮ ನಿರ್ಮಲಾ ಪಾಟೀಲ್ ಕೂಡ ಅಲ್ಲೇ ಇರ್ತಾರೆ. ಆಗ ನೋಡಿದ್ರ ನನ್ನ ಮಗಳ ಸ್ಥಾನದಲ್ಲಿ ಬಂದಿರೋಳು ಇವಳು, ಆದ್ರೂ ಕೂಡ ಎಷ್ಟು ದುರಂಕಾರದಿಂದ ಮಾತಾಡ್ತಿದ್ದಾಳೆ ಅಂತ ಹೇಳಿದಾಗ ಇಲ್ಲಿ ನಿರ್ಮಲ ಅವರು, ಏ ಭಾರ್ಗವಿ ಯಾಕೆ ವಂದನಂಗ ಥರ ಮಾತಾಡ್ತಿದ್ಯಾ, ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ ಅಂತ ಹೇಳಿದಾಗ ನಾನು ಸುಮ್ಮನೆ ಇದ್ದೀನಿ ಆತ, ಆದರೆ ನನ್ನ ಗಂಡನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ, ನಾನು ಆಲ್ರೆಡಿ ಹೇಳಿದ್ದೇನಲ್ವಾ ನನ್ನ ಗಂಡನ ತಂಟೆಗೆ ಯಾರೇ ಬಂದರೂ ಕೂಡ ನಾನು ಸುಮ್ಮನೆ ಇರೋದಿಲ್ಲ ಅಂತ. ನನ್ನ ಗಂಡನ್ನ ಇಂಥ ಕೆಟ್ಟವರಿಂದ ಸೈಕೋಗಳಿಂದ ಬಚಾವ್ ಮಾಡ್ಕೋಬೇಕು ಅಂದರೆ ನಾನು ಈ ರೀತಿ ಇರಲೇಬೇಕಾಗತ್ತೆ ಅತ್ತ ಅಂತ ಹೇಳ್ತಾಳೆ ಭಾರ್ಗವಿ. ಆಗ ಸಾಕ್ಷಿಯವರು ವಂದನಾನ ಸೈಕೋ ಅಂತಿದ್ಯಾ ನೀನು ಅಂದಾಗ ನಾನು ಅನ್ಲಿಲ್ಲಪ್ಪ, ನೀವೇ ಅಂತಿರೋದು ಅಂತ ಹೇಳಿದೆ. ಅಲ್ಲಿಂದ ಹೊರಟ್ಬಿಡ್ತಾಳೆ. ನಿಜವಾಗ್ಲೂ ನೀವು ಅವಳ ಮೇಲೆ ಅಧಿಕಾರ ಚಲಾಯಿಸ್ತಿದ್ರು ಅಥವಾ ಅವಳೇ ನಿಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಿದ್ದಾಳು ನನಗಂತೂ ಖಂಡಿತ ಗೊತ್ತಾಗ್ತಿಲ್ಲ. ಇವಳಿಂದ ನನ್ನ ಮಗನ ಮದುವೆಗೆ ಏನೂ ತೊಂದರೆ ಆಗದೆ ಇದ್ರೆ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ವಿಕ್ಕಿ ಅಮ್ಮ ಅನ್ಕೋತಾರೆ. ನಂತರ ಇಲ್ಲಿ ವಿಕ್ಕಿಗೆ ರೀತು ಅಪ್ಪ ಅಮ್ಮ ಇರೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಶಕ್ತಿ ಪ್ರಸಾದ್ ಹೇಳಿ ಅವರನ್ನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿ ಅಂತ ಕೇಳ್ತಾನೆ. ನನಗೆ ಅವರು ಮ್ಯಾಟರ್ ಆಗೋದಿಲ್ಲ, ನನಗೆ ಜೆ ಪಿ ಮುಖ್ಯ. ನಿಜ ಹೇಳಬೇಕು ಅಂದರೆ ರಾಜಕೀಯದಲ್ಲಿ ಇದೆಲ್ಲ ಇರಲೇಬೇಕಾಗತ್ತೆ. ನಾನು ರಾಜಕೀಯವಾಗಿ ಎಷ್ಟೇ ಅಧಿಕಾರದಲ್ಲಿದ್ದರೂ ಲೀಗಲಿ ನನಗೆ ಹೆಲ್ಪ್ ಮಾಡೋರೊಬ್ರು ಬೇಕಾಗತ್ತೆ. ಅದಕ್ಕೇನೆ ಜೆ ಪಿ ಪಾಟೀಲ್ನ ನಾನು ಯೂಸ್ ಮಾಡ್ಕೋತಿರೋದು. ನಮ್ಮ ಒಂದು ಒಳ್ಳೇದು ಕೆಟ್ಟದು, ತಪ್ಪು ಒಪ್ಪು, ವೀಕ್ನೆಸ್ ಎಲ್ಲವನ್ನ ಕೂಡ ತಿಳಿದಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇರಬೇಕಾಗತ್ತೆ ಅಂತ ಹೇಳಿ ನಿನ್ಗೆ ಅರ್ಥ ಆಗೋದಿಲ್ಲ, ಅರ್ಥ ಮಾಡ್ಕೊ ಅಂತ ಹೇಳಿ ವಿಕ್ಕಿಗೆ ತಿಳಿಸ್ತಾರೆ ಶಕ್ತಿ ಪ್ರಸಾದ. ತದನಂತರ ಇಲ್ಲಿ ಜೆ ಪಿ ಪಾಟೀಲ್ ಸ್ಟೇಜ್ ಮೇಲೆ ಬರ್ತಾರೆ. ವಿಕ್ಕಿ, ವನ್ ವಂದನಾ, ರೀತು ಹಾಗೆ ಶಕ್ತಿ ಪ್ರಸಾದ್ ಎಲ್ಲರನ್ನ ಕೂಡ ಕರೆದು ಜನರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಈ ಒಂದು ಫಂಕ್ಷನ್ನಲ್ಲಿ ನೀವು ಎಲ್ಲರೂ ಕೂಡ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ರ ಅಂತ ಅನ್ಕೊಂಡಿದ್ದೀನಿ. ಶಕ್ತಿ ಪ್ರಸಾದ್ ಮಗ ವಿಕ್ಕಿ ಜೊತೆ ನನ್ನ ತಮ್ಮನ ಮಗಳು ಜಯಂತ್ನ ಮಗಳು ರೀತು ಮದುವೆ ಫಿಕ್ಸ್ ಆಗಿದೆ. ನಿಜಕ್ಕೂ ಅದನ್ನು ನಾವು ಸಡಗರದಿಂದ ಸೆಲೆಬ್ರೇಟ್ ಮಾಡಬೇಕು ಅಂತಾನೆ ಈ ಫಂಕ್ಷನ್ ಅರೇಂಜ್ ಮಾಡಿರೋದು. ನಾನು ಒಂದು ಲಾಯರ್ ಅಷ್ಟೇ, ಅಂಥವನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ಅದರಲ್ಲಿ ಶಕ್ತಿ ಪ್ರಸಾದ್ ಕೊಡುಗೆ ತುಂಬಾ ಇದೆ. ಅವ್ನು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾನೆ. ಜೊತೆಗೆ ನನ್ನನ್ನು ತುಂಬ ಅಭಿಮಾನಿಸ್ತಾರೆ. ಅಭಿಮಾನದ ಒಂದು ಲೆಟರ್ ಇಲ್ಲಿದೆ, ಈ ಲೆಟರನ್ನು ನಾನು ಓದಿದ್ದೀನಿ ಅನ್ನೋದನ್ನು ಇದನ್ನು ಬರ್ದವ್ರಿಗೆ ತಲುಪಿಸೋಕೆ ಇಷ್ಟಪಡ್ತೀನಿ, ಅದಕ್ಕೋಸ್ಕರನೇ ಇದನ್ನು ಈ ಸ್ಟೇಜ್ ಮೇಲೆ ಹೇಳ್ತಿದ್ದೀನಿ ಅಂತ Shakti Prasad sorry J B Patil ಹೇಳ್ತಾರೆ. ಆ ಒಂದು ವಿಷಯನ ಅಲ್ಲೇ ಬಂದಿರತಕ್ಕಂಥ ಅನಾಮಿಕ ಲೇಡಿ ಕೇಳಿಸ್ಕೋತಾರೆ. ನಂತರ ಮಗದೊಮ್ಮೆ ಇಲ್ಲಿ ಅಲ್ಲಿಂದ ಹೊರಡ್ತಿದ್ದಾಗೆ ಭಾರ್ಗವಿ ಮತ್ತೆ ಅವರನ್ನ ಹುಡ್ಕೊಂಡು ಹೊರಡ್ತಾಳೆ. ಕಾಲ್ ಮಾಡ್ತಾಳೆ, ನೀವು ಎಲ್ಲಿದ್ದೀರಾ, ನಿಮ್ಮ ಹತ್ರ ಸಾಕ್ಷಿ ಇದೆಯಾ, ಹಾಗೆ ಹೀಗೆ ಅಂದಾಗ ಎದುರುಗಡೆನೆ ಇದೆ ನೋಡು, ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ಫೋನ್ ಇರುತ್ತೆ, ಆ ಫೋನನ್ನು ತಗೋತಾಳೆ, ಫೋನಲ್ಲಿ ಮಾತನಾಡ್ತಿದ್ದಾಳೆ. ಯಾಕಣ್ಣ ಮುಚ್ಚಾಲೆ ಆಡ್ತಿದ್ರ, ಕಣ್ಮುಂದೆ ಬನ್ನಿ ಅಂದಾಗ ಅಷ್ಟು ಒಳ್ಳೇದಲ್ಲ ನಾವಿಬ್ರು ಭೇಟಿ ಆಗೋದು, ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಸಂಧ್ಯಾನ ಕಾಪಾಡಿದ್ ಯಾರು ಅನ್ನೋ ಪ್ರಶ್ನೆಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ.